ನೋಡಿ ತಗರಿಕಾಯಿ ಯಾವ ಥರ ಬಿಟ್ಟಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಲ್ಲ. ಇನ್ನು ಇದ್ರ ಒಳಗಡೆ ಕಾಳಾಗಿಲ್ಲ. ನೋಡಿ ಯಾವ ಥರ ಬಿಟ್ಟಿದೆ ಅಂತ.
ಆಗಿ ಜುಗ್ಗ ಜುಗಾಲಿ ಆಗಿ ಎಲ್ಲ ಬಂದಿದ್ದೆಲ್ಲ ಎತ್ಕೊಂಡು
ಬಿಸಿಲಿಲ್ಲಲ್ವ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿಲ್ಲ ಮೇಲೆ.
ಬಿಸಾಕೋತಾರ.
ಇವಾಗ ನೋಡಿ
ಗೌರ್ಮೆಂಟ್ಗಾಗೆಲ್ಲ ನಾಲ್ಕೈದು ವರ್ಷ ಆ ಒಡವೆ ಒಯ್ದಿರ್ತಾರಲ್ಲ, ಬ- ಬಳೆ, ಉಂಗುರ, ತಾಳಿ ಎಲ್ಲ ಅಲ್ಲೇ
ನೋಡಿ ಒಣಗೋದ್ಮೇಲೆ ಈ ಥರ ಇರುತ್ತೆ. ಇದ್ರ ಕಾಳು ಇದೆ ಆಲ್ರೆಡಿ, ಇದರಲ್ಲಿ ದಪ್ಪ ಕಾಳಿದೆ, ಇದರಲ್ಲೂ ಇದೆ ಆಲ್ರೆಡಿ ಕಾಳು. ಈ ಥರ ಇರಬೇಕು ಕಾಳು. ಇದು ಬಲ್ತಿದೆ ಅಂತ.
ನಾನು ಏನ್ ಮಾಡ್ತೀನಿ? ಓ
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಸ್ವಲ್ಪ ಕಾಳು ದಪ್ಪ ಆಗಬೇಕು, ಸಣ್ಣ ಇದ್ದಾವೆ
ಅಲ್ಲಿ ಮಂಕಿ ಕೂರ್ತದೆ.
ನೋಡಿ. ಕಾಳು ಬಲ್ತ್ರೆ ಸ್ವಲ್ಪ
ಅಲ್ಲಿ
ಇದು ಫುಲ್ ಹಸಿರಿದೆ, ಬಲ್ತ್ರೆ ಒಂಚೂರು ಯೆಲ್ಲೋ ಕಲರ್ ಬರುತ್ತೆ.
ತಾತ, ಅಲ್ಲಿ ಮಂಕಿ ಬಂದಿದ. ತಾತ, ಅಲ್ಲಿ ಮಂಕಿ ಬಂದಿದ.
ತಗರಿಕಾಯಿ ಇದ್ರ ಗಿಡ ಈ ಥರ ಇರುತ್ತೆ ನೋಡಿ.
ಬಂದದ. ದೇವ್ರು.
ಏ ಕಂಬಳಿಗಳಾಗ ಮೈ ಕಡಿತ ಎದ್ದು ಬಾ ಕರೆ ಮುಕ್ಕತ್ತ.
ನಾನು ಏನ್ ಮಾಡ್ತೀನಿ? ಕರ್ಕೊಂಡು ಹೋಗ್ತೀನಾ?
ನೀನ್ ಡ್ಯಾನ್ಸ್ ಮಾಡ್ತಾನೆ ಅಂತ ಕರೆ ಮಕ್ಕ ಬಿಟ್ಕೊಂಡು ಅವ್ರ ಅಪ್ಪಗಳು
ಏ ಕೋಳಿ ಇಲ್ಲಿ ಬರ್ತಾ ಬೇಡ ಜೋರಿಗೆ.
ಒಂದು ಮಾಡ್ಸ್ಬಾರ್ದಲ್ಲ.
ಏಕೆ ಮಂಕಿ ಉಳಿಕೆ?